Okay
so ಯೋಗಿ, ಸಂತೋಷ್ಗೆ ಕಳ್ಕೊಂಡಿದ್ದೀವಿ. ಜೊತೆಗಿದ್ದ ಸ್ನೇಹಿತರು, ಒಳ್ಳೆ ಫ್ರೆಂಡ್ಸ್, ಅವ್ರ ಜೊತೆ ಓಡಾಟ ನೆನಪುಗಳು ಮಾತ್ರ.
madam. Done.
ಇಲ್ಲ, ತುಂಬ ಒಳ್ಳೆ ಗೆಳೆಯ ನನಗೆ ಸಂತು. ಸುಮಾರು ವರ್ಷದಿಂದನೂ ಪರಿಚಯ. ಅಂದರೆ ನಾನು ಸಂತು ಎಲ್ಲ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು. ಅದ್ರ ಜೊತೆಗೆಲ್ಲ ಒಂದೇ ಊರ ಕಡೆಯವ್ರು ನಾವು, ಸೊ ಆನೇಕಲ್ ಕಡೆಯಿಂದ ಬಂದಿರೋರು. ತುಂಬ ಬೇಜಾರಾಗುವಂಥ ವಿಷಯ. ತುಂಬ ಬೇಗನೆ ಕಳ್ಕೊಂಡ್ಬಿಟ್ವಿ ನಾವು. ತುಂಬ ದುಃಖ ಆಯಿತು.
ಲೋಗೋ ಮೇಲೆ.
ಇರಬೇಕಿತ್ತು, ಇದ್ದು ಬಾಳಬೇಕಿತ್ತು. ಬಟ್ ವಿಧಿವಶಾತ್ ಏನೂ ಮಾಡೋಕ್ಕಾಗಲ್ಲ.
ಕೊನೆ ಬಾರಿ ಯಾವಾಗ ಭೇಟಿ ಆಗಿದ್ದು ನೀವು?
ನಾನು ಒಂದು 2 ತಿಂಗಳು ಮುಂಚೆ ಮೀಟ್ ಮಾಡಿದ್ದೆ. ಮೀಟ್ ಮಾಡಿದ್ವಿ. ನಮ್ಗೆ ತುಂಬ ಜನ ಕಾಮನ್ ಫ್ರೆಂಡ್ಸ್ ಇರೋದ್ರಿಂದ ಸೊ ಮೀಟ್ ಮಾಡ್ತಾನೆ ಇದ್ದೆ.
ಏನು ಮಾತಾಡ್ಕೊಂಡಿದ್ದೀರಾ ಸರ್ ನಿಮ್ಮ ಇಂಡಸ್ಟ್ರಿ?
ಇಲ್ಲ, ಅವ್ರದ್ದು ಬರ್ಕ್ಲಿ ಅನ್ನೋ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಸೊ ಸಿನಿಮಾ ಟಾಪಿಕ್ ಒಂದಷ್ಟು ಮಾತಾಡಿ ಅವತ್ತು ಅಲ್ಲಿಗೆ ನಿಲ್ಲಿಸ್ತದೆ ಮಾತು.
ಹೆಲ್ತ್ ಇಶ್ಯೂ ಬಗ್ಗೆ ಏನಾದರೂ ಹೇಳಿದ್ರ?
ಇಲ್ಲ, ನಮ್ಗೆ ಐಡಿಯಾ ಇರಲಿಲ್ಲ ಇದು. ನನಗೆ ಈಗ ಅಂದರೆ ಒಂದು ವಾರದಲ್ಲಿ ನನಗೆ ಗೊತ್ತಾಗಿದ್ದು. ಬಟ್ ರಿಕವರ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ತೀರಾ ಸೀರಿಯಸ್ ಆಗಿದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳಿದಾಗ ಗೊತ್ತಾಯಿತು ಇದು ಇಷ್ಟೊಂದು ಸೀರಿಯಸ್ ಆಗಿತ್ತು ಅಂತ. ಕಾಸ್ ಆಫ್ ಡೆತ್ ಏನೇ ಇದ್ರು ಅವ್ರ ಫ್ಯಾಮಿಲಿ ಅವ್ರು ಬರ್ತಾರೆ ಇವಾಗ. ಅವರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ನೆಕ್ಸ್ಟ್ ಏನು ಪ್ರಾಸೆಸ್ ಮಾಡ್ತಾರೆ ಕ್ರಿಮೇಷನ್ ಎಲ್ಲ ಅವ್ರು ಹೇಳ್ತಾರೆ.
ಮೊನ್ನೆ ವಿಷಯ ಬಂದಾಗ ನೀವೇನಾದ್ರು ಕಾಲ್ ಮಾಡಿ?
ನನ್ನ ಫ್ರೆಂಡ್ಸ್ ಜೊತೆಲಿದ್ದೆಲ್ಲ, ಸೊ ಮಾತಾಡೋ ಇದ್ರಲ್ಲಿ ಇರಲಿಲ್ಲ. ICUನಲ್ಲಿ ಇದ್ದರು ಅಂತ ಗೊತ್ತಾಯ್ತಲ್ಲ, ಸೊ ಹಂಗಾಗಿ ಮಾತಾಡೋಕ್ಕಾಗಲಿಲ್ಲ. ಬಟ್ 24 ಅವರ್ಸ್ ಫ್ರೆಂಡ್ಸ್ ಜೊತೆಲಿದ್ದಾಗ ಅವ್ರ ಹತ್ರ ನಾನು ಟಚಲ್ಲಿದ್ದೆ, ಸೊ ಕೇಳ್ತಾ ಇದ್ದೆ. ರಿಕವರಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್.